ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದ್ರ ಮುಖಾಂತರ ಅನೇಕ ರೀತಿಯ ವೆಬ್ಸೈಟನ್ನು ಕೊಡ್ತಾ ಇದ್ದೀವಿ. ಈ ದಿನ ಪಾಲಕ್, ಈ ಪಾಲಕ್ ಸೊಪ್ಪನ್ನು ಜ್ಯೂಸ್ ಮಾಡ್ಕೊಂಡು ಸೇವನೆ ಮಾಡೋದ್ರಿಂದ ಅನೇಕ ರೀತಿಯ ಲಾಭಗಳುಂಟು. ಆಗ್ತಾನೆ ಶೇಖರಿಸಲ್ಪಟ್ಟಿರತಕ್ಕಂತಹ ಪಾಲಕ್ಕನ್ನು ತೊಳೆದು ಕ್ಲೀನ್ ಮಾಡಿ ಸಣ್ಣ ಸಣ್ಣ ಚಾಪ್ ಮಾಡಿ ಮಿಕ್ಸಿಗೆ ಹಾಕಿ ಅದರಿಂದ ಶೋಧಿಸಲ್ಪಟ್ಟಂತಹ ರಸವನ್ನು ಈ ಥರ ಇರ್ತದೆ. ಈ ರಸವನ್ನು ಅತಿ ಅಂದರೆ 1:1 ಅಂತ ರಸಗೆ ಎಷ್ಟಿದೆಯೋ ಅಷ್ಟಿಗಿಂತ ಸ್ವಲ್ಪ ನೀರನ್ನು ಹಾಕಿ ಅದನ್ನು ಸೇವನೆ ಮಾಡೋದ್ರಿಂದ ಲಿವರ್ ಕ್ಲೀನ್ ಆಗುತ್ತೆ. ಈ ಲಿವರ್ ಕ್ಲೀನ್ ಆಗೋಕ್ಕೆ ಅನೇಕ ರೀತಿಯ ರಾಸಾಯನಿಕಗಳು ಅದು ಇದು ಪಡಿತಾರೆ. ಆದರೆ ಇದು ಸೇವನೆ ಮಾಡಿದ ಒಂದು ಅರ್ಧ ಗಂಟೆ ಏನು ಸೇವನೆ ಮಾಡಬಾರ್ದು. ತದನಂತರ ನಿಮ್ಮ ಇಷ್ಟ ಆಹಾರವನ್ನು ಸೇವನೆ ಮಾಡಬೇಕು. ಆದರೆ ಈ ಒಂದು ಇನ್ನೂ ಒಂದಿದೆ, ಅರವೆ ಸೊಪ್ಪು ಅಂತ. ಅರವೆ ಸೊಪ್ಪು ಮತ್ತು ಈ ಸೊಪ್ಪು ಬೆಳಗ್ಗೆ ಟಿಫನ್ನು ಬದಲು ಇದನ್ನು ಸೇವನೆ ಮಾಡ್ತಾ ಬಂದರೆ ಸಾಯಂಕಾಲ ಅರವೆ ಸೊಪ್ಪು ಬೆಳಗ್ಗೆ, ಸಾಯಂಕಾಲ ಈ ಸೊಪ್ಪು, ಈ ರಸವನ್ನು ಸೇವನೆ ಮಾಡ್ತಾ ಬಂದರೆ ಒಂದು ವಾರ ಸಾಕು. ಎಂತಹ ಕೆಟ್ಟಿರಲಿ ನಿಮ್ಮ ಒಂದು ಲಿವರು, ಅದನ್ನು ಕ್ಲೀನ್ ಮಾಡೋ ಶಕ್ತಿ ಈ ಒಂದು ರಸಕ್ಕಿದೆ ಸ್ನೇಹಿತರೆ. ನಮ್ಮ ಪ್ರಕೃತಿಯಲ್ಲಿ ಸಿಕ್ಕುವಂಥ ಅನೇಕ ಗಿಡ ಮರ ಬಳ್ಳಿಗಳಿಂದ ನಾವು ಈ ಥರ ಮಾಡಿಕೊಂಡು ಸೇವನೆ ಮಾಡೋದ್ರಿಂದ ಎಂತಹ ಕೆಟ್ಟಿದ್ದರೂ ಸಹ ಅದನ್ನು ರೆಡಿ ಮಾಡೋ ಶಕ್ತಿ ಈ ಒಂದು ಸೊಪ್ಪಿಗಿದೆ. ಇದಕ್ಕೆ ಏನು ಹಾಕಂಗಿಲ್ಲ, ಬರೀ ಸೊಪ್ಪಿನ ರಸ ಮಾತ್ರ. ಅದನ್ನು ಈ ಥರ ಶೋಧಿಸ್ಕೊಂಡು ಆ ಒಂದು ರಸ ಮಾತ್ರ ಈ ರಸ ಸ್ವಲ್ಪ ಏನೋ ಕಹಿಗೆ ಹೊಡೆದಾಗ ನೀರು ಹಾಕಿ, ಡೈಲ್ಯೂಟ್ ಅಂತಾರಲ್ಲ, ಅದು ನೀರು ಹಾಕ್ಕೊಂಡು ಸೇವನೆ ಮಾಡೋದ್ರಿಂದ ಲಿವರ್ ಕ್ಲೀನ್ ಆಗೋಕ್ಕೆ ಮತ್ತು ಆ ಹರವೆ ಸೊಪ್ಪು ಲಿವರು ಕ್ಲೀನು ಪ್ಲಸ್ ರಕ್ತವನ್ನು ಹೆಚ್ಚಿಸುತ್ತೆ. ಅದು ನಮ್ಮ ದೇಹಕ್ಕೆ ಬೇಕಾದಂಥ ಎಲ್ಲ ರೀತಿಯ ವಿಟಮಿನ್ಸು, ಮಿನರಲ್ಸು, ಪ್ರೋಟೀನ್ಸ್ ಕೊಡುವಂಥ ಶಕ್ತಿ ಈ ಒಂದು ಸೊಪ್ಪಿಗಿದೆ. ಎಲ್ಲರೂ ಪ್ರತಿಯೊಬ್ಬರು ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ರತಿಯೊಬ್ಬರು ಮಾಡಿಕೊಂಡು. ನಮಸ್ಕಾರ.